ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಎಕ್ಕ ಮೂವಿ ಚಿತ್ರ ಫ್ರೆಂಡ್ ಎಕ್ಕ ಚಿತ್ರ ಜುಲೈ ಹದಿನೆಂಟನೇ ತಾರೀಕು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಫ್ರೆಂಡ್, ಈಗ ಎಕ್ಕ ಚಿತ್ರದ ಹಾಡು ಬಗ್ಗೆ ನಿಮಗೆ ಗೊತ್ತೇ ಇದೆ, ನಂಬರ್ ಟ್ರೆಂಡಿಂಗ್ ಒನ್ನಲ್ಲಿದೆ. ಫ್ರೆಂಡ್, ಇದು ಹದಿನೈದು ಮಿಲಿಯನ್ ಹತ್ತತ್ರ ಈಗ ಸದ್ಯಕ್ಕೆ ರನ್ನಿಂಗಲ್ಲಿದೆ. ಫ್ರೆಂಡ್, ಇದು ಹಾಡು ಎಷ್ಟು ಅದ್ಭುತವಾಗಿದೆ ಅಂತ ಅಂದರೆ ನಿಜವೂ ಎಲ್ಲ ಸೆಲೆಬ್ರಿಟಿಗಳು, ವಿ ಐ ಪಿಗಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಫ್ರೆಂಡ್, ಈ ಹಾಡಿಗೆ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ವೈರಲ್ ಆಗಿರುವಂಥ ಹಾಡು ನಿಜವೂ ಒಂದು ಯುವ ರಾಜ್ಕುಮಾರ್ಗೆ ಅವರಿಗೆ ಒಂದು ಹೆಸರು ತಂದು ಕೊಡುವಂತಹ ಒಂದು ಸಾಂಗ್ ಅಂತಲೇ ಹೇಳ್ಬೋದು. ನಿಜವೂ ಏನು ಈ ಚಿತ್ರದ ನಿರ್ದೇಶಕ ಆದ ಲೋಹಿತ್ ಪದಕಿ ಅವರು ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಚಿತ್ರ Kannada ಚಿತ್ರ ಇತ್ತೀಚೆಗೆ ಯಾಕೆ ಪ್ರೇಕ್ಷಕರು ಬರ್ತಿಲ್ಲ ಅಂತ ಕೊರಗು ಪ್ರಶ್ನೆ ಆಗ್ಬಿಟ್ಟಿತ್ತು. ಈಗ ಸದ್ಯದಲ್ಲೇ ಈಗ ಮಹಾದೇವ ಚಿತ್ರ ಅದಕ್ಕೆ ಯಶಸ್ವಿ ಹಾದಿಯಲ್ಲಿ ತಂದುಕೊಟ್ಟಿದ್ದಾರೆ. ಈ ಎರಡನೇ ಚಿತ್ರ ಜುಲೈ ಹದಿನೆಂಟಕ್ಕೆ ಈ ಹಾಡೇ ಕ್ಲಿಕ್ ಆಗಿರೋದ್ರಿಂದ ಥಿಯೇಟ್ರು ಸಿಕ್ಕಾಪಟ್ಟೆ ಜನ ಬರೋದು ಹಂಡ್ರೆಡ್ ಪರ್ಸೆಂಟು. Kannada ಚಿತ್ರಕ್ಕೆ ಈ ಚಿತ್ರಕ್ಕೆ hundred percent theatre house full ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಹಾಡು ಎಷ್ಟು ಟ್ರೆಂಡಿಂಗಲ್ಲಿದೆ ಅಂದರೆ ಅದ್ಭುತವಾದಂಥ ಹಾಡು, ಯಾರ ಬಾಯಲ್ಲ ನೋಡಿ ಬ್ಯಾಂಡ್ ಬಂಗಾರಿ ಹಾಡೇ ಅನ್ನೋದೇ ಟ್ರೆಂಡಿಂಗಲ್ಲಿದೆ. ಬಟ್ ಅಷ್ಟು ಟ್ರೆಂಡಿಂಗಲ್ಲಿದೆ. ನಿಜವಾಗ್ಲೂ ಇದು ಸಾಹಿತ್ಯ ಬರೆದಂತಹ ನಾಗ ಅರ್ಜುನ ಆಗಿರ್ಬೋದು, ನಾಗಾರ್ಜುನ್ ಶರ್ಮಾ ಅವರು ಸಾಹಿತ್ಯ ಮಾತ್ರ ಪಕ್ಕ ಬರೆದಿದೆ. ಕನ್ನಡದ ಎಷ್ಟು ಸಾಧ್ಯನ ಬಳಸ್ಕೊಳ್ಳೋಕ್ಕೆ ಅಷ್ಟು ಸಾಧ್ಯ ಅಷ್ಟು ಸಾಹಿತ್ಯ ಮಾತ್ರ ಇಲ್ಲಿ ಅತ್ಯುತ್ತಮವಾಗಿ ಬರೆದಿದ್ದಾರೆ. ಅವ್ರಿಗೆ thanks ಅಂತಲೇ ಹೇಳ್ಬೋದು. ಇತ್ತ ಚರಣ್ ರಾಜ್ ಹಾಡಿದ ತಕ್ಕನಾಗಿ ಇಲ್ಲಿ ಮ್ಯೂಸಿಕ್ಕು ಸಹ ಕಂಪೋಸ್ ಮಾಡಿದ್ದಾರೆ. ನಿಜವಾಗ್ಲೂ ಅದು ಆ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಅಷ್ಟು ಮ್ಯೂಸಿಕ್ ಚೆನ್ನಾಗಿದೆ ಇಲ್ಲಿ ಚರಣ್ ರಾಜ್ ಅವರು. ಮತ್ತು ಏನು ಹಾಡಿರುವಂತಹ ಇನ್ನು ಹಾಡು ಹಾಡಿರುವಂಥ ಆಂಟೋನಿ ದಾಸ್ ಅವರ ಹಾಡಿಗೆ ಎಲ್ಲ ಜನಗಳು ಫೀಲ್ ಆಗೋಗ್ಬಿಟ್ಟಿದ್ದಾರೆ. ನಿಜವೂ ಅವರು ಹಾಡಲ್ಲಿ ಸ್ಟೆಪ್ ಆಗೋಂಥ ಡ್ಯಾನ್ಸ್ ಮಾಡಿದ್ರು ಸಹ ಅಷ್ಟು ಖುಷಿಯಾಗುತ್ತೆ. ಅವ್ರ ಹಾಡಿಗಂತೂ ಇಡೀ ಕರ್ನಾಟಕನೇ ಫೀಲ್ ಆಗಿದೆ ಅಂತಲೇ ಹೇಳ್ಬೋದು ಆಂಟೋನಿ ದಾಸ್ ಅವರಿಗೆ. ಇನ್ನು ಅದರಲ್ಲಿ ಡ್ಯಾನ್ಸು ಯುವ ರಾಜ್ಕುಮಾರ್ ಅವರ ಸ್ಟೆಪ್ಪು ಡ್ಯಾನ್ಸ್ ಇದೆಯಲ್ಲ, ನಿಜವಾಗ್ಲೂ ಅದು ಸಿಂಪಲಾಗಿದ್ದರೂ ಅದು ಎಲ್ಲರ ಕಣ್ಣಿಗೆ, ಇಂಡಿಯನ್ ಕಣ್ಣಿಗೆ ಆ ಸ್ಟೆಪ್ಪು ಕಂಡುಬಿದೆ. ಯಾಕೆಂದರೆ ಅಷ್ಟು ಡ್ಯಾನ್ಸು ಎಲ್ಲ ಕಡೆಯೂ ಶಾರ್ಟ್ಸ್ಗಳಲ್ಲಿ ಆ ಡ್ಯಾನ್ಸ್ ಆಡ್ತಾಯಿದ್ದೀವಿ. ನಮ್ಮ ಕರ್ನಾಟಕದವರೆಲ್ಲ ಎಲ್ಲ ಇಂಡಿಯನ್ಸ್ ಜನಗಳೇ ಇಲ್ಲಿ ನಿಜವಾಗ್ಲೂ ಈ ಹಾಡಿಗೆ ಸ್ಟೆಪ್ ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ಒಂದು ಎಕ್ಕ ಚಿತ್ರ ಮೂವಿ ಸಾಂಗು ಇಲ್ಲಿ ತುಂಬ ಮೂಡಿ ಬಂದಿದೆ. ಮತ್ತು ಇಲ್ಲಿ ಎಕ್ಕ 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 ಮಾರು ಅಂತ ಹಾಡು ಅದು ಸಕ್ಕತ್ತಾಗಿ ಬಂತು. ಈಗ ಸದ್ಯಕ್ಕೆ ಹದಿನಾಲ್ಕು ಮಿಲಿಯನ್ ನೋಡಿ ಹದಿನೈದಕ್ಕೆ ಮುನ್ನುಗ್ತಾ ಇದೆ ಅಂತಲೇ ಹೇಳ್ಬೋದು. ಇಷ್ಟು ಜನ ವೀಕ್ಷಣೆ ಇಲ್ಲಿ ಹಾಡಿಗೆ ಅಂದರೆ ತುಂಬ ಯುವ ರಾಜ್ಕುಮಾರ್ ಎರಡನೇ ಚಿತ್ರ ಹಾಡು ಅಂತಲೇ ಹೇಳ್ಬೋದು. ಈ ಇದು ಹಂಡ್ರೆಡ್ ಪರ್ಸೆಂಟ್ ಹೌಸ್ಫುಲ್ ಅಂತಂತೂ ಗ್ಯಾರಂಟಿ. Kannada ಚಿತ್ರಕ್ಕೆ ಯಾಕೆ ಜನ ಬರಲ್ಲ ಅನ್ನೋದು ಈ ಚಿತ್ರ ಬಿಡುಗಡೆ ಆದಮೇಲೆ ಗೊತ್ತಾಗುತ್ತೆ. ಜನ ಬರ್ತಾರೆ, ಬಂದೇ ಬರ್ತಾರೆ ಈ ಚಿತ್ರಕ್ಕೆ ಪ್ರೇಕ್ಷಕರು ಅಂತಲೇ ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡ್ತೀವಿ. ಅಷ್ಟು ಜನ ಸೇರ್ತಾರೆ ಮತ್ತು ಅಷ್ಟೇ ಯಶಸ್ವಿನೂ ಸಹ ಆಗುತ್ತೆ ಈ ಚಿತ್ರ ಅಂತಲೇ ಹೇಳ್ತೀನಿ.
Kannada ಪ್ರೇಕ್ಷಕರು ಥಿಯೇಟ್ರಲ್ಲಿ ತುಂಬಿ ತುಳುಕಾಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ಪ್ರೇಕ್ಷಕರು ಇಲ್ಲಿ ಬಂದೇ ಬರ್ತಾರೆ ಅಂತ ನಮ್ಮ ಹುಮ್ಮಸ್ಸು ಚಿತ್ರತಂಡಕ್ಕೆ ಆಗಲಿ, ನಮ್ಮ ಅಭಿಮಾನಿಗಳೇ ಆಗಲಿ, ನಮಗೆ ಆಗಲಿ ಹಂಡ್ರೆಡ್ ಪರ್ಸೆಂಟ್ ಇದು ಅನಿಸೇ ಅನಿಸುತ್ತೆ ಅಂತಲೇ ಹೇಳ್ಬೋದು. ಚಿತ್ರ ಮಾತ್ರ ಹಾಡುಗಳೆಲ್ಲ ಉತ್ತಮವಾಗಿದೆ. ಇನ್ನು ಟ್ರೈಲರ್ ಬಿಟ್ಟಾಗ ತುಂಬ ಚೆನ್ನಾಗಿತ್ತು. ಈ ಸದ್ಯದಲ್ಲಿ ಟ್ರೈಲರ್ ಬಿಡೋ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಇನ್ನು ನಾಯಕಿ ಸಲಾಗ ಹೀರೋ, ಇನ್ನು ನಾಯಕಿ ಸಂಜನಾ ಆನಂದ್ ಅವರು ತುಂಬ ಇದರಲ್ಲೂ ಸಹ ಮುದ್ದಾಗಿ ಕಾಣಿ ಡ್ಯಾನ್ಸು ಸಹ ಆಡಿದ್ದಾರೆ. ಸಂಜನಾ ಆನಂದ್ ಅವರು ತುಂಬ ಆಡಿದ್ದಾರೆ. ಫ್ರೆಂಡ್, ಈ ಚಿತ್ರ ಹೇಳ್ಬೇಕು ಅಂದರೆ ಮೈ ಹಾಡು ಕೇಳ್ತಾ ಇದ್ದರೆ Kannada ಸಾಹಿತ್ಯ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದರಲ್ಲಿರುವಂಥ ಯುವರಾಜ್ ಕುಮಾರ್ ಸ್ಟೆಪ್ಪೇ ಆಗಿರ್ಬೋದು, ತುಂಬ ಅದ್ಭುತವಾಗಿ ಮೂಡಿಬಂದಿರುವಂಥ ಒಂದು ಹಾಡು. ನಿಜ ಜುಲೈ ಹದಿನೆಂಟಿಗೆ ಜನ ಕಾತುರದಿಂದ ಕಾಯ್ತಾ ಇರುವಂಥ ಚಿತ್ರನೇ ಎಕ್ಕ ಚಿತ್ರ ಅಂತಲೇ ಹೇಳಬೇಕು. ಜುಲೈ ಹದಿನೆಂಟಿಗೆ ಬ್ಲಾಕ್ ಬಸ್ಟರ್ ಮೂವಿ ಅಂತಲೇ ಹೇಳ್ಬೋದು. ಇದು ಹತ್ತು ದಿನ ಇಪ್ಪತ್ತು ದಿನ ಕಾಯೋ ಲೆಕ್ಕಾಚಾರನೇ ಇಲ್ಲ. ಕಲೆಕ್ಷನಲ್ಲಿ ಒಂದು ವಾರದಲ್ಲೇ ಕಲೆಕ್ಷನ್ ನಾವು ಸೋಲ್ಡ್ ಔಟ್ ಅಂತಲೇ ಹೇಳ್ಬೋದು. ಅಷ್ಟು ಜನ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಚಿತ್ರ ಇದು ಉತ್ತಮವಾದಂಥ ಚಿತ್ರ. ಪ್ರೇಕ್ಷಕರು ಎಲ್ಲರೂ ಬಂದು ನೋಡಿ ಈ ಚಿತ್ರ ಯಶಸ್ವಿಗೊಳಿಸಿ. ಈ ಚಿತ್ರಕ್ಕೆ ಮೂರು ಜನ ನಿರ್ಮಾಪಕರಿದ್ದಾರೆ. ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಶ್ವಿನಿ ಮೇಡಮ್ ಆಗಿರ್ಬೋದು, ಭೋಗೇಂದ್ರ ಆಗಿರ್ಬೋದು, ಹೊಂಬಾಳೆ ಬ್ಯಾನರ್ಸ್ ಆಗಿರ್ಬೋದು, ನೀವು ಮೂರು ಜನ ಸೇರ್ಕೊಂಡು ಇಲ್ಲಿ ಮಾಡಿದ್ದಾರೆ. ಫ್ರೆಂಡ್, ಈ ಸದ್ಯದಲ್ಲಿ ಈ ಚಿತ್ರ ಜುಲೈ ಹದಿನೆಂಟಕ್ಕೆ ಕಾಯ್ತಾ ಇದ್ದಾರೆ ಜನ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.